Hi hello friends, Yashu krushigara channel ನೋಡ್ತಿರುವ ಎಲ್ಲರಿಗೂ ಧನ್ಯವಾದಗಳು. ಇವತ್ತಿನ ವಿಡಿಯೋ ಅಂದರೆ ಹೆಚ್ಚು ಹಾಲು ಕೊಡುವ ಹಸು ಸೆಲೆಕ್ಷನ್ ಯಾವ ರೀತಿ ಮಾಡಬೇಕು ಎನ್ನುವ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸುತ್ತಿದ್ದೀನಿ. ಎಲ್ಲರೂ ಕೂಡ ತಪ್ಪದೇ ಈ ವಿಡಿಯೋವನ್ನು ನೋಡಿ ಎನ್ನುತ್ತಾ ಪ್ರಾರಂಭ ಮಾಡುತ್ತಿದ್ದೇನೆ. ನೋಡಿ ಫ್ರೆಂಡ್ಸ್, ಅದೇ ಉದಾಹರಣೆಗೆ ಮೂರು ಹಸು ತಗೊಂಡೋನಿ. ಆ ಮೂರು ಹಸುವಲ್ಲಿ ಯಾವ ಯಾವ ಕ್ವಾಲಿಟಿ ಚೆನ್ನಾಗೈತೆ ಮತ್ತು ಯಾವ ಯಾವ ಕ್ವಾಲಿಟಿ ಇಲ್ಲ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ತೀನಿ, ನೋಡ್ತಾರಿ ಅಂತ ಹೇಳ್ತಾ ಪ್ರಾರಂಭ ಮಾಡೋಣ. ನೋಡಿ ಫ್ರೆಂಡ್ಸ್, ಅಲ್ಲೇ ಫಸ್ಟ್ನೇ ಹಸು ಬಂದವನಿ. ನೋಡ್ತಾ ಇರ್ಬೋದು ಈ ಹಸು ಕ್ವಾಲಿಟಿ ಯಾವ ರೀತಿ ಐತೆ ಅಂತ ನೀವು. HF ಹಸು ಅಷ್ಟು ಇದು ಕಣ್ಣು ಕಟ್ಸು ಅಂತ ಕಣ್ಗಡ್ಸು. ಆದರೆ ಈಗ ಒಂದು 14-15 ದಿವಸ ಆಗೈತೆ ಈಟ್ ಕೊಡಿಸಿ. ಮೊದಲನೇ ಸುಲು ಆಗಿ ಈಗ ಎರಡನೇ ಸುಲಿಗೆ ಫಲ ನಿಂತ್ಕೊಳ್ಳೋಕೆ ಈಟ್ ಕೊಡ್ಸವ್ರೆ. ಇದು ಫಸ್ಟ್ನೇ ಕರುವಲ್ಲಿ ಹಾಕಿದ್ಮೇಲೆ ಎಷ್ಟು ಲೀಟ್ರ್ ಕೊಡ್ತಪ್ಪ ಅಂದರೆ 10ರಿಂದ 11 ಗಂಟ ಹಾಲು ಕೊಟ್ಟೈತೆ ಈ ಹಸು ಅಂತಲೇ ಹೇಳ್ಬೋದು. ಈ ಹಸುವಲ್ಲಿ ಯಾವ ಯಾವ ಕ್ವಾಲಿಟಿ ಐತೆ ಅಂತ ಹೇಳ್ಬೇಕಪ್ಪ ಅಂದರೆ ನೋಡ್ತಾ ಇರ್ಬೋದು ನೀವು ಕೆತ್ತಲು, ಬಟ್ಲು ಕೆತ್ತಲು ಅಂತಲೇ ಹೇಳ್ಬೋದು. ಒಳ ಕೆತ್ತಲು, ಬಟ್ಲು ಕೆತ್ತಲು ಅಂದರೆ ಈ ಒಳ ಕೆತ್ತಲಿದ್ದರೆ ಒಳ್ಳೆ ಹಾಲು ಇಳುವರಿ ಬರುತ್ತೆ. ಮತ್ತು ನೀವು ನೋಡ್ತಾ ಇರ್ಬೋದು ನಾಲ್ಕು ಕೆತ್ತಲು ಸಮ ಐತೆ. ಮತ್ತು ನರ, ಹಾಲಿನ ನರ ನೋಡ್ಬೋದು, ಹಾಲಿನ ನರ ಯಾವ ರೀತಿ ಐತೆ ಅಂತ ನೋಡ್ಬೋದು. ಆಮೇಲೆ ನೋಡ್ತಾ ಇರ್ಬೋದು ನೀವು ಹಸುಗೆ ಒಳ್ಳೆ ಚೆನ್ನಾಗಿ ನಾಲ್ಕು ಕೆತ್ತಲು ಸಮವಾಗಿ ಚೆನ್ನಾಗೈತೆ. ಇದರಲ್ಲಿ ಯಾವ ಯಾವ ಕ್ವಾಲಿಟಿ ಇಲ್ಲ ಅಂತ ಹೇಳ್ತೀನಿ ಅಂದರೆ ಇದೊಂದು ಸ್ವಲ್ಪ ಲೆಂತ್ ಇಲ್ಲ, ಹೈಟ್ ಐತೆ ಲೆಂತ್ ಇಲ್ಲ. ಅಂದರೆ ಒಂದು ಮಾರು ಬರಬೇಕು ನಮ್ಮ ಕೈ ಮಾರು ಹಿಡಿದ್ರೆ. ಅಂದರೆ ಫುಲ್ ಹಸು ತಗೋಬಾರ್ದು, ಫುಲ್ ಹಸು ತಗೋಬಾರ್ದು. ಈ ಮುಂದ್ಗಡೆ ಭುಜ ಅಂದರೆ ಭುಜ ಐತಲ್ಲ, ಆ ಭುಜ ತವಿಂದ ಈ ಕಡೆ ಈ ಕಡೆ ಒಂದು ಮಾರು ಬರಬೇಕು, ಆ ಕ್ವಾಲಿಟಿ ಇಲ್ಲ. ಮತ್ತು ಇದ್ರ ಚರ್ಮ ಒಂದು ಸ್ವಲ್ಪ ಇದು ರಫು, ಈಗ ಒಂದು ಸ್ವಲ್ಪ ಸ್ಮೂತ್ ಇದ್ದರೆ ಹಾಲು ಇಳುವರಿ ಜಾಸ್ತಿ ಬರುತ್ತೆ ಅಂತ ಹೇಳ್ಬೋದು. ಇದು ಚರ್ಮ ಹಸಿ ರಫು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಹಸು ಟಾಪ್ ಹಸು ಅಂತಲೇ ಹೇಳ್ಬೋದು. ಆದರೆ ಇವೆರಡು ಕ್ವಾಲಿಟಿ ಇಲ್ಲ, ಹಸಿ ಲೆಂತ್ ಇಲ್ಲ ಹಸು, ಮತ್ತು ಚರ್ಮ ರಫು ಸ್ಮೂತ್ ಇಲ್ಲ ಅಂತಲೇ ಹೇಳ್ಬೋದು. ಈ ಎರಡು ಕ್ವಾಲಿಟಿ ಬಿಟ್ಟರೆ ಈ ಹಸು ಹಾಲು ಕೊಡೋ ಗುಣದಲ್ಲಿ ಎಲ್ಲದರಲ್ಲೂ ಚೆನ್ನಾಗೈತೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಹಸು ಆ್ಯಕ್ಟಿವ್ ಆಗಿರಬೇಕು. ಈ ಹಸು ಆ್ಯಕ್ಟಿವ್ ಐತೆ. ಆಮೇಲೆ ಹಾಲು ಕೊಡೋವು ಎಲ್ಲ ಕ್ವಾಲಿಟಿನೂ ಇರುತ್ತೆ. ಒಂದೊಂದು ಹಸು ಹೆಂಗಪ್ಪ ಅಂದರೆ ಜಾಸ್ತಿ ಮೇವು ಜಾಸ್ತಿ ತಿಂಡಿ ಹಾಕಿದ್ರೆ ಉಸಿರು ಬಿಡುತ್ತೆ. ಆ ಉಸಿರು ಬಿಡಾಗ ನಾವು ಅದಕ್ಕೆ ನಮ್ಗೆ ಬೇಕಾಗಿರೋ ತಿಂಡಿ ಬೇಕಾಗಿರೋ ಮೇವು ಹಾಕೊಂಡು ಜಾಸ್ತಿ ಹಾಲು ಕರೆಯೋಕ್ಕಾಗಲ್ಲ. ಆದ್ದರಿಂದ ಉಸಿರು ಹೊಳೀತಾ ಇಲ್ವೋ ಅಂತ ನೋಡ್ಕೊಂಡು ಸೆಲೆಕ್ಷನ್ ಮಾಡಬೇಕಾಗಿರುತ್ತೆ ಹಸು ಅಂತ ಹೇಳ್ತೀನಿ. ನೋಡ್ತಾ ಇರ್ಬೋದು ನೀವು ಕೆತ್ತಲಾಗಿರ್ಬೋದು, ಹಸು ಆಗಿರ್ಬೋದು, ಈ ರೀತಿ ಬಟ್ಲು ಕೆತ್ತಲಿರಬೇಕು. ಯಾಕಪ್ಪ ಬಟ್ಲು ಕೆತ್ತಲೇ ಇರಬೇಕಪ್ಪ ಅಂದರೆ ಈಗ ನೀವು ಜನ ರೈತರು ಯಾವ ರೀತಿಯಪ್ಪ ಅಂದರೆ ಒಬ್ಬೊಬ್ಬರು ತಿಳ್ಕೊಂಡಿರ್ತಾರೆ. ತಿಳ್ಕೊಂಡು ನೋಡಿ, ಈ ರೀತಿ ಕೈ ನೋಡಿ ಹಿಂಗೆ ಮಡಗಿದಾಗ ಈ ರೀತಿ ಇರಬೇಕು. ಯಾಕಪ್ಪ ಅಂದರೆ ಜಾಸ್ತಿ ಹಾಲು ಸಂಗ್ರಹಣೆ ಆಯ್ತದೆ. ಈ ನರಗಳೆಲ್ಲ ಇದ್ದಾಗ ಜಾಸ್ತಿ ಹಾಲು, ಈಗ ದಪ್ಪಕ್ಕೆ ಕೆತ್ತಲು ಇದು ಹಂಗೆಲ್ಲ ಇದ್ದಾಗ ಅದ್ರಲ್ಲಿ ಹಾಲು ಬರೋಲ್ಲ. ಕೆತ್ತಲು ಜಾಸ್ತಿ ಇದ್ರಿಂದ ಹಾಲು ಬರೋಲ್ಲ ಅಂತ ಹೇಳ್ಬೋದು. ಈ ರೀತಿ ಹಸು ಸೆಲೆಕ್ಷನ್ ಮಾಡಿ, ಏನೋ ಒಂದು ಕ್ವಾಲಿಟಿ ಹಾಕೊಳ್ಳಿ, ಇಲ್ಲ ಅಂತ ಏನಾಗಲ್ಲ. ನಾವು ಆಮೇಲೆ ಬೇಕಾದ್ರೆ ಬ್ರೀಡಿಂಗ್ ಮಾಡಿಸ್ತಾ ಮಾಡಿಸ್ತಾ ಕರುಗಳು ಬಂದರೂ ಬರ್ಬೋದು ಅಂತ ಹೇಳ್ತೀನಿ. ನೋಡಿ, ಈ ಹಸು ಈ ರೀತಿ ಇದೆ, ನೋಡ್ತಾ ಇರ್ಬೋದು ನೀವು. ನೋಡಿ, ಈಗ ಚರ್ಮ ನೋಡ್ತೀನಿ ನೋಡಿ, ರಫು ಅಂತ ನೋಡಿದೆ. ನೋಡಿ, ಸ್ವಲ್ಪ ರಫು ಚರ್ಮ, ರಫ್ ಒಂದು ಲಾಂಗ್ ಇಲ್ಲ, ಎರಡು ಕ್ವಾಲಿಟಿ ಹಸುನಲ್ಲಿಲ್ಲ. ಮತ್ತು ಆ್ಯಕ್ಟಿವ್ ಆಗೈತೆ, ಏನಿಲ್ಲ. ನೋಡ್ತಾ ಇರ್ಬೋದು, ಆ್ಯಕ್ಟಿವ್ ಆಗೈತೆ ಹಸು, ಏನು ತೊಂದರೆ ಇಲ್ಲ. ನಾವು ಹಸು ಇಟ್ಕೋಬೇಕಾದ್ರೆ ತಗೋತಾವೆ ಅಂದರೆ ಒಂದು ಅಷ್ಟು ದೂರ ಒಂದು ಇಷ್ಟು ದೂರ ನಡೆಸ್ಬೇಕು. ಚೆನ್ನಾಗಿ ನಡೀತೈತಾ, ಚೆನ್ನಾಗಿ ಉಸಿರು ಬಿಡ್ತೈತಾ ಅಂತ. ಆಮೇಲೆ ಎಷ್ಟನೇ ಸೂಲ ನಾನು ಬೆಸ್ಟು ನೀವು ಹಸು ತಗೋತೀನಿ ಅಂದರೆ ಎರಡನೇ ಕ್ವಾಲಿಟೀಲಿ ಹಸು ತಗೋಬೇಕು, ಕನ್ಬೆಡಲ್ಲಿ ತಗೊಳ್ಬೇಡಿ ಅಂತ ಹೇಳ್ತೀನಿ ನನ್ನ ಅನಿಸಿಕೆಯಲ್ಲಿ. ನಿಮ್ಮ ಅನಿಸಿಕೆ ಯಾವ ರೀತಿ ಗೊತ್ತಿಲ್ಲ. ಈಗ ನೀವು ಈ ರೀತಿ ಇದು ಈಗ 3 ತಿಂಗಳು ಗರ್ಭವತಿ ಅಂತಲೇ ಹೇಳ್ಬೋದು ಈ ಕರು. ಇದು ಎಲ್ಲ ಮೈಕಟ್ಟು ಸೂಟು ಎಲ್ಲ ಚೆನ್ನಾಗೈತೆ. ಇದೇನಪ್ಪ ಅಂದರೆ ಒಂದು ಸ್ವಲ್ಪ ಚುಟ್ಟ ಕರು, ಏನಿಲ್ಲ, ಪ್ಯೂರ್ HF ಅಂತಲೇ ಹೇಳ್ಬೋದು. ಒಳ್ಳೆ ಕರು, ಆದರೆ ಒಂದು ಸ್ವಲ್ಪ ಚುಟ್ಟ. ನೆಕ್ಸ್ಟು ಕೆತ್ತಲು ಫೇಲ್ಯೂರ್ ಆಗ್ಬೋದು, ಇಲ್ಲ ಚೆನ್ನಾಗೂ ಬರ್ಬೋದು. ಅದೇನು ನಮಗೆ ಹೇಳೋಕ್ಕಾಗಲ್ಲ, ಗ್ಯಾರಂಟಿ ಕೊಡೋಕ್ಕಾಗಲ್ಲ. ಒಟ್ಟಿನಲ್ಲಿ ಈಗ 3 ತಿಂಗಳು ಗರ್ಭ, ಮುಂದೆ ಯಾವ ರೀತಿ ಬೆಳವಣಿಗೆ ಆಯ್ತದೆ, ಯಾವ ರೀತಿ ಹಾಲು ಕೊಡ್ತದೆ, ಯಾವ ರೀತಿ ಇಲ್ಲ, ಕರಿಬೇಕಾದ್ರೆ ಒಂಚೂರು ಗಟ್ಟಿ ಆಗ್ಬೋದು, ಅಂದರೆ ಹಿಂಸೆ ಆಗ್ಬೋದು, ಕೆತ್ತಲಲ್ಲಿ ಹಾಲು ಬರೋದು ಲೇಟ್ ಆಗ್ಬೋದು, ಆ ರೀತಿ ಎಲ್ಲ ಆಯ್ತವೆ, ನಾವು ಹೇಳೋಕ್ಕಾಗಲ್ಲ. ಅದೇ ಒಂದು ಸೂಲಾಗಿ ಎರಡನೇ ಸೂಲ ಕರು ತಗೋತೀನಿ ಅಂದರೆ ಒಂಚೂರು ನಮಗೆ ಇನ್ನೂ ಬೆಸ್ಟ್ ಏನಪ್ಪ ಅಂದರೆ ಅದು ಕರು ಹಾಕಿದಾಗ ಬಂದು ಹಾಲು ಕರೆದು ಬೆಳಗ್ಗೆ ಸಂಜೆ ಹಾಲು ಕರೆದಾದ್ಮೇಲೆ ತಗೋದ್ರೆ ಉತ್ತಮ ಅಂತಲೇ ಹೇಳ್ಬೋದು. ಈಗ ನೋಡಿ ಫ್ರೆಂಡ್ಸ್, ಎರಡನೇ ಹಸುಗೆ ಬಂದವನಿ. ಈ ಹಸುವಲ್ಲಿ ಯಾವ ಯಾವ ಕ್ವಾಲಿಟಿ ಇದೆ, ಯಾವ ಯಾವ ಕ್ವಾಲಿಟಿ ಇಲ್ಲ ಅಂತ ಹೇಳ್ತೀನಿ. ಇದು ಬೆಸ್ಟ್ ಸೆಲೆಕ್ಷನ್ ಅಂತ ಹೇಳಿದ್ರೆ ಯಾರಿಗಪ್ಪ ಅಂದರೆ ಸ್ಟಾರ್ಟಿಂಗು ಈಗ ನೀವು ಹಸುಗಳು ಸಾಕ್ತಾ ಈಗ ಒಂದು 2 ಹಸು 3 ಹಸು ತಂದು ಈ ಹಸು ಬಗ್ಗೆ ಚೆನ್ನಾಗಿ ತಿಳ್ಕೊತೀನಿ, ಆಮೇಲೆ ಹೆಚ್ಚಿನ ಹಸು ಕಟ್ತೀನಿ ಅಂತ ಇರೋರಿಗೆ ಈ ರೀತಿ ಈ ಕ್ವಾಲಿಟಿ ಹಸು ಚೆನ್ನಾಗಿ ಆಗಿರುತ್ತೆ ಅಂತ ನಾನು ಹೇಳ್ತೀನಿ. ಯಾಕಪ್ಪ ಅಂದರೆ ಇದು ಒಂದು ಸ್ವಲ್ಪ ಬಿಸಿಲು ಕಡಕಿರ್ಬೋದು, ಏನಾದ್ರು ಅದು ತಡೀತದೆ. ಇದ್ರ ಕೆತ್ತಲು ನೋಡೋಕೆ ಬಂದರೆ ನೋಡ್ತಾ ಇರ್ಬೋದು, 4 ಸಮತಟ್ಟು ಬಟ್ಲು ಕೆತ್ತಲೆ, ಸ್ವಲ್ಪ ಹಸ್ತ ಅಂದರೆ ಅಗಲ ಕೆತ್ತಲುಗಳು ಜಾಸ್ತಿ ಇದ್ದಿಲ್ಲ, ಸ್ವಲ್ಪ ಹತ್ರದಲ್ಲೇ ಐತೆ. ನರಗಳು ನೋಡ್ತಾ ಇರ್ಬೋದು, ನರ ನೋಡಿ ಇದು ಈ ಕಡೆ ನರ ಚೆನ್ನಾಗೈತೆ, ಆ ಕಡೆ ನರ ಅಷ್ಟು ಬಂದಿಲ್ಲ. ಈ ಕಡೆ ಕೆತ್ತಲು ನರ ಜಾಸ್ತಿ ಐತೆ ಅಂತಲೇ ಹೇಳ್ಬೋದು. ಆ ಕಡೆ ನರ ಅಷ್ಟು ಬಂದಿಲ್ಲ, ಅದನ್ನು ತೋರಿಸ್ತೀನಿ. ನೋಡ್ತಾ ಇರ್ಬೋದು, ಹಸು ಒಂದು ಸ್ವಲ್ಪ ಲೆಂತಿಯಾಗಿ ಐತೆ, ಹೀಟಿಲ್ಲ ಅಷ್ಟೇ ಈ ಹಸು. ನೋಡ್ತಾ ಇರ್ಬೋದು, ಹಸು ಲೆಂತಿಯಾಗಿ ಐತೆ, ಹೀಟಿಲ್ಲ. ಈ ಹೀಟಿಲ್ಲ, ಅದೊಂದು ಕ್ವಾಲಿಟಿ ಇಲ್ಲ. ಮತ್ತು ನರ ನೋಡಿ, ಈ ಕಡೆ ನರ ಇಲ್ಲ, ಆ ಕಡೆ ನರ ಐತೆ.
ನೋಡ್ತಾ ಇರ್ಬೋದು. ಇದು ಕೆತ್ತಲು ನೋಡಿ, ಇಲ್ಲಿ ನರ ಇಲ್ಲ ಅಷ್ಟು, ಒಂದು ಸ್ವಲ್ಪ ಐತೆ, ಆ ಕಡೆ ಜಾಸ್ತಿ ಐತೆ. ಇದು ಒಂದು ಒಳ್ಳೆ ಕ್ವಾಲಿಟಿ ಹಸುನೇ ಅಂತಲೇ ಹೇಳ್ಬೋದು. ಇದು ಒಂದು ಮೂರನೇ ಸೂಲಿಂದ ನಾಲ್ಕನೇ ಸೂಲು ಕರು ಹಾಕೈತೆ. ಏನಪ್ಪ ಅಂದರೆ ಈ ಕರು ಈಗಾಗಲೇ ಒಂದು 4 ತಿಂಗಳು, 5 ತಿಂಗ್ಳಿಗೆ ಹಬ್ಬ, 5 ತಿಂಗಳೇನೋ ಗಬ್ಬ ಆಗೈತಂತೆ. ಈಗ ಅದು ಇನ್ನೊಂದು ತಿಂಗಳು ಹಾಲು ಕರೆದ್ಬಿಟ್ಟು ಆಮೇಲೆ ನಿಲ್ಲಿಸ್ತಾರೆ. ಈಗ ಒಂದು 6, 5 ಆ ರೀತಿ ಕೊಡ್ತೈತೆ. ನೆಕ್ಸ್ಟ್ ಸ್ಟಾರ್ಟಿಂಗ್ ಕರು ಹಾಕಿದಾಗ ಒಂದು 3-4 ತಿಂಗಳು 10ರಿಂದ 11 ಗಂಟ್ಲು ಬಿದ್ದೈತೆ. ಸ್ಟಾರ್ಟಿಂಗ್ ಇದೆ ಎಷ್ಟು ಬಿದ್ದೈತಪ್ಪ ಅಂದರೆ ಒಂದು 7ರಿಂದ 8 ಬಿದ್ದೈತೆ. ಈಗ 10ರಿಂದ 11. ನೀವು ಸ್ಟಾರ್ಟಿಂಗು ಒಂದು ಹಸು ಸಾಕ್ತವನೆ ಅಂದಾಗ ಈ ರೀತಿ ಕ್ವಾಲಿಟಿ ಹಸು ತಗೊಳ್ಳಿ, ಸಾಕಿ, ತಿಳ್ಕೊಳ್ಳಿ ಹಸು ಬಗ್ಗೆ, ಯಾವ ರೀತಿ ಬಾವಾಗುತ್ತೆ, ಯಾವ ರೀತಿ ಬಾವಾಗ್ದಂಗೆ ನೋಡ್ಕೋಬೇಕು, ಇವಕ್ಕೆ ಯಾವ ಯಾವ ತಿಂಡಿ ಕೊಡಬೇಕು, ಯಾವ ಯಾವ ತಿಂಡಿ ಕೊಟ್ಟರೆ ಹೆಚ್ಚು ಹಾಲು ಕೊಡ್ತವೆ, ಯಾವ ಯಾವ ಮೇವು ಹಾಕಿದ್ರೆ ಚೆನ್ನಾಗಬೇಕು, ಆಮೇಲೆ ಅವು ಈಟಿಗೆ ನಿಂತ್ಕೊಂಡು ಗಬ್ಬಾಗಬೇಕು, ಫಲ ನಿಂತ್ಕೋಬೇಕು ಅಂದರೆ ಆ ಟೈಮಲ್ಲಿ ಯಾವ ತಿಂಡಿ ಕೊಡಬೇಕು, ಯಾವ ಮೇವು ಹಾಕಬೇಕು ಅಂತೆಲ್ಲ ತಿಳ್ಕೊಬೇಕು. ಇಲ್ಲೊಂದು ಕಟ್ಸೈತೆ ಫ್ರೆಂಡ್ಸ್. ಈ ಕಟ್ಸ್ ಬಗ್ಗೆ ಹೇಳ್ಬೇಕು ಅಂದರೆ ಒಂದು ಟಾಪ್ ಕಟ್ಸು ಅಂತಲೇ ಹೇಳ್ಬೋದು. ಇದು ಒಂದು 3.5 ತಿಂಗಳು, 4 ತಿಂಗಳು ಐತೆ. ಈಗ ಒಂದು ಸ್ವಲ್ಪ ಕೆತ್ತಲು ಬಿಡ್ತೈತೆ ಅಂತಲೇ ಹೇಳ್ಬೋದು. ಇದು ಲೆಂತು ಲಾಟು ಎಲ್ಲ ಐತೆ ಕರು. ಮುಂದೆ ನಾನು ಹೇಳೋಣ ಅದು ಏನಾಗ್ಬೋದು, ಯಾವ ರೀತಿ ಕೆತ್ತಲು ಬರೋದು, ಯಾವ ರೀತಿ ನರ ಬರ್ಬೋದು ಅಂತ ಹೇಳೋಕ್ಕಾಗಲ್ಲ. ಒಟ್ನಲ್ಲಿ ಕಟ್ಸು ಚೆನ್ನಾಗೈತೆ ನೋಡೋಕ್ಕೆ ಅಂತಲೇ ಹೇಳ್ಬೋದು. ಲಾಟು ಲೆಂತು ಅಲ್ಲೆಲ್ಲ ಒಳ್ಳೆ ಇದಾಗೈತೆ. ಅದ್ರಂಗೆ ಮೊದಲು ತೋರಿಸಿದ್ನಲ್ಲ ಅದು ಚುಟ್ಟ, ಇದು ಎಲ್ಲದರಲ್ಲೂ ಹೈಟು ಲಾಟ್ ಆಗಿರ್ಬೋದು. ಒಳ್ಳೆ ದೊಡ್ಡ ಹಸ ಆಯ್ತದೆ, ಒಳ್ಳೆ ಹಾಲಿನ ನರ ಕೆತ್ತಲು ಬಟ್ಲು ಕೆತ್ತಲು ಬಿಟ್ಟರೆ ಟಾಪ್ ಬ್ರೀಡ್ ಹಸ ಅಂತಲೇ ಹೇಳ್ಬೋದು, ಟಾಪ್ HF ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಇದೆ ಅಂತ ಕರು. ನೋಡಿ ನೋಡಿ, ನೀವು ಕಣ್ಗಡ್ಸಲ್ಲಿ ಚೆಕ್ ಮಾಡ್ತೀನಿ ಅಪ್ಪ ಅಂದರೆ ಈ ರೀತಿ ಈ ಇಷ್ಟರಲ್ಲೇ ತಂದರೂ ಕಡಿಮೆ ದುಡ್ಡು ಸಿಗುತ್ತೆ. ಇನ್ನು ದುಡ್ಡಾದರೆ ಒಳ್ಳೆ ಗಬ್ಬಾದ್ಮೇಲೆ ದುಡ್ಡು ಮಾರ್ಕೋಬೋದು ಅಂತಲೇ ಹೇಳ್ಬೋದು. ಆದರೆ ನೀವು ಸಾಕ್ತೀನಿ ಅಂದಾಗ್ಲೂ ಏನಾರೆ ಹೆಚ್ಚು ಕಮ್ಮಿ ಆದಾಗ ಲಾಸ್ ಅಂದರೆ ಈಗ ಒಂದು ಸ್ವಲ್ಪ ಕಡಿಮೆ. ಅದೇ ನೀವು ಕಣ್ಗಡ್ಸು ತುಂಬಿದ ಗರ್ಭಿಣಿ ನೋಡ್ಬಿಟ್ಟು ತಗೊಯ್ತೀನಿ ಅಂದರೆ ಹಂಗೂ ತಗೋಬೋದು. ನಿಮ್ಗೆ ನಾವು ಬೆಸ್ಟ್ ಕ್ವಾಲಿಟಿ ಅಂದರೆ ಸೆಕೆಂಡ್ನೇ ಸೂಲ ಕರುನೇ ಬೆಸ್ಟ್ ಎರಡನೇ ಸೂಲು ಕರು ಆಗ್ತೈತೆ ಅಂದರೆ ಕ್ವಾಲಿಟಿ ಬೆಸ್ಟ್ ಕ್ವಾಲಿಟಿ ಅಂತಲೇ ಹೇಳ್ಬೋದು. ಈ ಹಸು ನಾನು ಆಗಲೇ ಸುಮಾರು ಸತಿ ಎಕ್ಸ್ಪ್ಲೈನ್ ಮಾಡೋನಿ. ಇದರಲ್ಲಿ ನಾನು ಹೇಳಿದೆ ಒಳ್ಳೆಯ ಹಸು ಈ ರೀತಿ ಸೆಲೆಕ್ಷನ್ ಮಾಡಿ ಅಂತ ಹೇಳಿದೆ. ಇದರಲ್ಲಿ ಯಾವ ಯಾವ ಕ್ವಾಲಿಟಿ ಇಲ್ಲ ಅಂತ ಇದರಲ್ಲೂ ಹೇಳ್ತೀನಿ, ನೋಡ್ತಾ ಇರ್ಬೋದು ನೀವು. ಈ ಕೆತ್ತಲು ಒಂದು ಸ್ವಲ್ಪ ಬಟ್ಲು ಕೆತ್ತಲಲ್ಲ, ಬಟ್ಲಿಗೆ ಆಮೇಲೆ ನೋಡಿ ಈ ಕೆತ್ತಲು ಹೆಂಗೆ ಹತ್ರ ಜಾಸ್ತಿ ಹಸ್ತ ಹಿಡಿದ್ರೆ ಹಿಂಗೆ ಗ್ಯಾಪ್ ಇರಬೇಕು. ಅಲ್ಲಿ ಮಧ್ಯೆ ನಾಲ್ಕು ಕೆತ್ತಲು ತೊಟ್ಟೈತಲ್ಲ ಆ ತೊಟ್ಟವು ಆ ಥರ ಇಲ್ಲ ಇದ್ರದ್ದು. ತೋರಿಸ್ತೀನಿ ನೋಡಿ. ಇದು ಸ್ಕಿನ್ ಒಂದು ಸ್ವಲ್ಪ ಸ್ಮೂತ್ ಐತೆ, ಏನಿಲ್ಲ ಅಷ್ಟು ಸ್ಮೂತ್ ಇಲ್ಲ, ಸುಮಾರಾಗಿ ಐತೆ. ಇದ್ರಲ್ಲಿ ಒಂದು ಸ್ವಲ್ಪ ಓಕೆ ಲೈನ್ ಹಸು ಲೆಂತಿ ಐತೆ, ಒಂದು ಮಾರು ಬಂದೇ ಬರುತ್ತೆ ಇದು ಹಸು. ನೋಡಿ ನರನೂ ಐತೆ ಚೆನ್ನಾಗಿ, ಈ ಕಡೆನೂ ಹಂಗೆ ಐತೆ, ಆ ಕಡೆನೂ ಚೆನ್ನಾಗೈತೆ. ನೋಡ್ತಾ ಇರ್ಬೋದು ಮಧ್ಯದಲ್ಲೆಲ್ಲ ಚೆನ್ನಾಗೈತೆ. ನೋಡಿ ನಾಲ್ಕು ಕೆತ್ತಲು ಸಮ ಐತೆ. ಏನಪ್ಪ ಅಂದರೆ ಗ್ಯಾಪ್ ಇಲ್ಲ, ಬಟ್ಲು ಕೆತ್ತಲಲ್ಲ ಇದು, ಅಷ್ಟು ಪ್ಯೂರ್ ಬಟ್ಲು. ಅದಕ್ಕೆ ಒಳ್ಳೆ ಕೆತ್ತಲೆ, ಆದರೆ ಬಟ್ಲು ಕೆತ್ತಲು ಜಾಸ್ತಿ ಬರೋಲ್ಲ, ಅಂದರೆ ಜಾಸ್ತಿ ಅಗಲ ಬಂದಿಲ್ಲ.
ಕೆತ್ತಲು ಇದ್ರದ್ದು. ಅದರಿಂದ ಇದು ಒಂದು ಎರಡು ಕ್ವಾಲಿಟಿ ಇಲ್ಲ, ಇನ್ನೆಲ್ಲ ಲಾಟು ಲೆಂತು ಎಲ್ಲ ಐತೆ. ಇದೊಂದು ಎಷ್ಟು ಕೊಡ್ತಾ ಇರ್ಬೋದು ಅಂದರೆ ಒಂದು 10ರಿಂದ, ಈಗ ಫಸ್ಟು ಸೂಲಲ್ಲಿ 9, 9.5 ಹಂಗೆ ಕೊಡ್ತು. ಈಗ ಒಂದು 12ರಿಂದ 13 ಕರೆದೈತೆ ಅಂತಲೇ ಹೇಳ್ಬೋದು. ಇದು ಮೂರನೇ ಸೂಲು. ಇದ್ರ ಕರುಗಳು ಇಲ್ಲೇ ಐತೆ, ತೋರಿಸ್ತೀನಿ. ಎರಡು ಹೆಣ್ಗರು ಹಾಕೈತೆ, ಅದನ್ನೂ ತೋರಿಸ್ತೀನಿ. ಆಮೇಲೆ ಇನ್ನೊಂದೇನಪ್ಪ ಹೇಳೋದು ಅಂದರೆ, ನೀವು ಕ್ವಾಲಿಟಿ ನೋಡ್ತಾ ಇರ್ತಾರೆ ರೈತರು. ಮೂಢನಂಬಿಕೆ ಏನಪ್ಪ ಅಂದರೆ, ಎಷ್ಟೋ ಜನ ಗೊತ್ತಿರುತ್ತೆ, ಒಬ್ಬೊಬ್ಬರು ರೈತರು ಗೊತ್ತಿರೋಲ್ಲ. ಅವ್ರಿಗೇನಪ್ಪ ಹೇಳೋದು ಅಂದರೆ, ಈಗ ಒಂದು ಹಸು ಕರು ಹಾಕ್ತೈತೆ ಅಂದರೆ, ಈಗ ಅದು ಬರೀ ಹೆಣ್ಗರುನೇ ಹಾಕಿದೆ. ಈಗ ಒಂದು ಎರಡು ಹೆಣ್ಗರು ಹಾಕ್ಬಿಟ್ರೆ, ಓ ಈ ಹಸು ಹೆಣ್ಗರುನೇ ಹಾಕುತ್ತೆ ಅಂತಲೇ ಹೇಳ್ತಾರೆ. ನೋಡಿ, ಇಲ್ಲಿ ಹೇಳಬೇಕು ಅಂದರೆ ಇದು ಒಂದು ಕೆಂಗರು, ಇದು ಅದೇ ಹಾಕಿರೋದು. ಇದು ಅದೇ ರೀತಿ ಒಂದು ನೋಡ್ತೀನಿ, ನೋಡ್ತಾ ಇರ್ಬೋದು ನೀವು ಯಾವ ರೀತಿ. ಇದೊಂದು ಕರು, ಆ ಕಡೆ ಒಂದು ಸಣ್ಣ ಕರು ಐತೆ. ಈಗ 3 ತಿಂಗಳಾದಮೇಲೆ ಈಟ್ ಕೊಡಿಸಿ ಈಗ ಒಂದು ಅದು ಇದು ಒಂದು 3.5 ತಿಂಗಳು, 4.5 ತಿಂಗಳು ಹಸು ಗಬ್ಬಾಗೈತೆ. ಈ ಕರು ಈಗ ಈಟ್ ತಗೊಂಡೈತೆ. ಮತ್ತು ಅಲ್ಲೊಂದು ಐತಲ್ಲ, ಅದು ಈಟ್ ತಗೊಂಡೈತೆ, ಸ್ವಲ್ಪ ಕೆತ್ಲು ಬಿಟ್ಟೈತೆ. ಏನಾರು ಈಗ ಸಂತೆಗೆ ತೊಗೊಂಬಂದ್ರೆ 3 ತಿಂಗಳು 3.5 ತಿಂಗ್ಳು ಗಬ್ಬಾಗೈತೆ ಅಂದರೆ ಅವರು ಕೆತ್ಲು ಬಿಟ್ಟೈತೆ ಆಗೈತೆ ಅಂತಲೂ ಇದು ಮಾಡಿಬಿಡ್ತಾರೆ. ಅವು ಈಗ ಇಟ್ಕೊಟ್ಟಿರೋದು ಇನ್ನೂ ಗ್ಯಾರಂಟಿ ಇಲ್ಲ ಅಂತಲೇ ಹೇಳ್ಬೋದು. ನೋಡಿ, ಆ ರೀತಿ ಚೆಕ್ ಮಾಡಿ ಇದು ಮಾಡಿ ತಗೊಳ್ಬೇಕಾಗಿರುತ್ತೆ. ಚೆಕ್ ಮಾಡಿಸಿ ನೋಡ್ತಾ ಇರ್ಬೋದು ಇಲ್ಲಿ ಯಾವ ರೀತಿ ಹಸು ಐತೆ ಅಂತ. ಇನ್ನೊಂದು ಏನಪ್ಪ ಹೇಳೋದು ಅಂದರೆ, ನಾನು ಹೇಳ್ತಿದ್ದೆ ರೈತರು ಮೂಢನಂಬಿಕೆ ಎರಡು ಕರು ಹಂಗೆ ಅಂತ. ಅದು ಮೇಲು ಫೀಮೇಲು. ಈಗ ನೀವು ಒಂದು ಹೆಣ್ಣು ಹಸುಲಿ XX hormone ಅಂತ ಇರುತ್ತೆ, ಅದೇ ಗಂಡು ಅಲ್ಲಿ YX ಅಂತ ಹಾರ್ಮೋನ್ ಇರುತ್ತೆ. ಅದರಲ್ಲಿ ಏನಾರೆ ಗಂಡು ಹಸುವಲ್ಲಿ ವೈ ಹಾರ್ಮೋನ್ ರಿಲೀಸ್ ಆದರೆ, ವೈ ಹಾರ್ಮೋನ್ ರಿಲೀಸ್ ಆದರೆ ಅದು ಗಂಡು ಕರು ಆಯ್ತದೆ. ಎಕ್ಸ್ ಹಾರ್ಮೋನ್ ರಿಲೀಸ್ ಆದರೆ ಅದು ಹೆಣ್ಣು ಕರು ಆಯ್ತದೆ. ಆ ರೀತಿ ಆಯ್ತದೆ. ಟಾಪ್ ಹಸ್ಗಳು ಈಗ ಬ್ರೀಡಿಂಗ್ ಹಸ್ಗಳ್ಗೆ ಏನು ಮಾಡ್ತಾರಪ್ಪ ಅಂದರೆ, ಅದೆಲ್ಲ ಚೆಕ್ ಮಾಡಿಸಿ ಇದು ಮಾಡಿದಾಗ ಗ್ಯಾರಂಟಿ ಹೆಣ್ಣು ಕರುನೇ ಹುಟ್ಟುತ್ತೆ ಅಂತ. ನಾವು ಏನಿದ್ರು ಹಸುವಲ್ಲಿ ಹೇಳೋಕ್ಕಾಗಲ್ಲ. ಏನಿದ್ರೂ ಕರು ಒಂದು ಇದು ಬಾಯಿ ಇರುತ್ತೆ ಅಂದರೆ ಹಸು ಗಂಡು ಹಸು ಇರುತ್ತಲ್ಲ, ಆ ಹಸುವಲ್ಲಿ ಬ್ರೀಡಿಂಗ್ ಯಾವ ರೀತಿ ಆಗುತ್ತೋ ಆ ರೀತಿ ಕರು ಬರುತ್ತೆ ಅಂತ ಹೇಳ್ತೀನಿ. ನೋಡ್ತಾ ಇರ್ಬೋದು ಆ ಹಸುಗೆ ಎರಡು ಹೆಣ್ಗರು ಅಂತ. ಇದು ಅಲ್ಲೊಂದು ಕೆಂದು ಕರು ತೋರಿದ್ನಲ್ಲ ಅದು, ಮತ್ತು ಈ ಕರು. ಸೊ ಆ ರೀತಿ ಆದಾಗ ಮತ್ತು ಬ್ರೀಡಿಂಗಲ್ಲಿ ಕರುಗಳು ಬರುತ್ತೆ. ಅದು ಬಿಟ್ಬಿಟ್ಟು ನೀವು ಎರಡು ಕರು ಇದು ಹೆಣ್ಗರುನೇ ಹಾಕುತ್ತೆ, ಇದು ಇಲ್ಲಾಂದರೆ ಬಡ್ಡೆನೇ ಹಾಕುತ್ತೆ, ಆ ರೀತಿ ನಂಬ್ಕೋಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಕ್ತಾಯಗೊಳಿಸುತ್ತಿದ್ದೀನಿ. ನೀವು ಸೆಲೆಕ್ಷನ್ ಮಾಡಬೇಕು ಅಂದರೆ ಈ ರೀತಿ ಹಸುಗಳನ್ನು ಕ್ಲೀನಾಗಿ ನೋಡಿ, ಆ್ಯಕ್ಟಿವ್ ಆಗಿರೋ ತಗೊಳ್ಳಿ ಅಂತ ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಅನ್ನುತ್ತಾ ಮುಗಿಸುತ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್.